ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾವು DMartಗೆ ಹೋಗಿದ್ವಲ್ಲ ಮೊನ್ನೆ, ಅವತ್ತು DMartಲ್ಲಿ ನಾನು ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ಇದು ಒಂದು ಬಾಕ್ಸ್ ಆರಿದೆ. ಇಲ್ಲಿ 1 2 3, 1 2 3, ಒಟ್ಟು 6 ಬಾಕ್ಸ್ ಇದೆ. ಇದಕ್ಕೆ ನೋಡಿ
90.
99 ರೂಪಾಯಿ. ಕಾಣಿಸ್ತಿದ್ಯಾ ಕರೆಕ್ಟಾಗಿ ನಿನಗೆ? ನೋಡಿ, 99 ರೂಪಾಯಿ. ಇನ್ನು ಇದು ಚಾಕ್ಲೇಟು ಅಷ್ಟೇ. ಇದು ಬಿಸ್ಕೆಟು ಒಂದು ತಗೊಂಡ್ರೆ ಒಂದು ಫ್ರೀ. ಇದು ಒಂದು ತಗೊಂಡ್ರೆ ಒಂದು ಫ್ರೀ. ನೋಡಿ, ಇದು ಒಂದಕ್ಕೆ 36 ರೂಪಾಯಿ. ಒಂದು ತಗೊಂಡ್ರೆ ಒಂದು ಫ್ರೀ. ಇದು ಸೋಪು ನೋಡಿ, ನಾವು ಹೆಚ್ಚಾಗಿ ಸೋಪೆಲ್ಲನೂ ನಾವು DMartಲ್ಲೇ ತಗೊಬರೋದು. ಸೋಪು ಮತ್ತು ಹ್ಯಾಂಡ್ ವಾಶು ಪ್ರತಿಯೊಂದು ಅಷ್ಟೇ. ಇದು ಬಾಕ್ಸ್ ತೋರಿಸಿದ್ನಲ್ಲ, ಈ ಥರ ಬಾಕ್ಸ್ಗಳು ಎಲ್ಲನೂ ನಾನು DMartಯಿಂದನೇ ತಗೊಂಬರೋದು. ನೋಡಿ, ಇದು ಸೋಪಲ್ಲಿ ನೋಡಿ, ಒಂದು ಇದು ಸೋಪ್ ತಗೊಂಡ್ರೆ ಒಂದು ಫ್ರೀ ಇರುತ್ತೆ ಇದ್ರೊಳಗಡೆ. ಅಂದರೆ ಇದು ತುಂಬ ದಪ್ಪನೂ ಇರುತ್ತೆ. ನೋಡಿ, ಇದು ತುಂಬ ದಪ್ಪ ಇರುತ್ತೆ. ಅಂಗಡಿನಲ್ಲಿ ತಗೊಂಡ್ರೆ ನಾವು ಇಷ್ಟೇ ಎಷ್ಟು ದಪ್ಪ ಇರುತ್ತೆ. ಹಂಗಾಗಿ ನಾವು DMartಲ್ಲೇ ತಗೊಂಬರೋದು. ನೋಡಿ, ಇದು 3, ಇದರಲ್ಲಿ ಇದು ಒಂದು ಫ್ರೀ ಇರುತ್ತೆ. ಇದು ಒಂದಕ್ಕೆ ಎಷ್ಟು? ಇದು ಒಂದಕ್ಕೆ 122 ರೂಪಾಯಿ. ನಾವು 2 ತಗೊಂಡಿದ್ದೀವಿ. ಈ ಸರಿನೇ ಕಡಿಮೆ ತೊಗೊಂಬಂದಿರೋದು. ನಾನು ಫಸ್ಟೆಲ್ಲ ಜಾಸ್ತಿ ತೊಗೊಂಬರ್ತಿದ್ವಿ, 3 4 ಈ ಥರ ಎಲ್ಲ ತೊಗೊಂಬರ್ತಿದ್ದೆ. ಇದು ನಿಂಬೆ ಎಣ್ಣೆದು ತುಂಬ ಚೆನ್ನಾಗಿರುತ್ತೆ ಇದು ಸೋಪು. ಇನ್ನು ಇದು 36 ರೂಪಾಯಿ, 3 ಪೀಸ್ ಇದೆ. ನೋಡಿ, ಇದು ಪಾತ್ರೆ ತೊಳೆಯೋದು ಸ್ಕ್ರಬ್ ಇದು. ನೋಡಿ, ಇದೊಂದು ತಗೊಂಡೆ. ಮತ್ತು ಇದು ಮ್ಯಾಶ್ ಮಾಡೋವಂಥದ್ದು ಇದೊಂದು ತಗೊಂಡೆ. ಇದೆಷ್ಟಿದು? 79 ರೂಪಾಯಿ ಇದು. ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. DMartಲ್ಲಿ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ನಾನು ತಗೊಂಡೆ. ಮತ್ತು ಇನ್ನು ಇದು ಕೇಳಬೇಕಾ, ಜ್ಯೂಸ್ ಅಂತೂ ಸೂಪರ್ ಜ್ಯೂಸ್ ಇದು. ತುಂಬ ಅಂದರೆ ತುಂಬ ಕಡಿಮೆ DMartಲ್ಲಿ. ಇದು ಎಷ್ಟಿದು? 70 ರೂಪಾಯಿ ಏನೋ ಇದು. ಇದು 100 ರೂಪಾಯಿ. ನಾವು ಅಂಗಡಿನಲ್ಲೆಲ್ಲ ಕೇಳಿದ್ರೆ ಮತ್ತು ಬೇಕ್ರಿನಲ್ಲಿ ಕೇಳಿದ್ರು 100 ರೂಪಾಯಿ ಹೇಳ್ತಾರೆ. ಇದು ಬರೀ 72 ರೂಪಾಯಿ ಇದು. ನೋಡಿ, ಇದೊಂದು ತಗೊಂಡ್ವಿ ನಾವು. ನಾನು ಜ್ಯೂಸೇ ಜಾಸ್ತಿ ತೊಗೊಂಬಂದಿದ್ದೀನಿ.
ನೋಡಿ, ಇದು ಅಷ್ಟೇ, ಇದು 100 ರೂಪಾಯಿ, 70 ರೂಪಾಯಲ್ಲಿ ತುಂಬ ಖುಷಿ ಆಗುತ್ತೆ. ನೋಡಿ, ಇದು ಅಷ್ಟೇ 70 ರೂಪಾಯಿ. ಇದೆಷ್ಟು ಹೇಳಿ? ಇದು ಅಷ್ಟೇ 100 ರೂಪಾಯಿ ಅಂಗಡಿನಲ್ಲಿ, ಇದು 70 ರೂಪಾಯಿನೇ. ಇನ್ನು ಇದು ಅಷ್ಟೇ ತುಂಬ ರೇಟ್ ಅಂಗಡಿನಲ್ಲೆಲ್ಲ. ಇದು MRP ಇರೋದನ್ನೇ ಕೊಡ್ತಾರೆ. ಇಲ್ಲಿ ಎಷ್ಟಿದೆ ಅಂದರೆ 50 ರೂಪಾಯಿ. ಇಲ್ಲಿ ಏನು ರೇಟ್ ಇರುತ್ತೋ ಅದನ್ನೇ ಕೊಡ್ತಾರೆ ಬೇಕ್ರಿಲಿ ಮತ್ತು ಅಂಗಡಿನಲ್ಲೆಲ್ಲ. ನಮಗೆ ಇದು 40 ರೂಪಾಯಿಗೆ ಸಿಕ್ತು ನೋಡಿ, 10 ರೂಪಾಯಿ ಸೇವ್ ಆಯ್ತು ನಮಗೆ. ಇನ್ನು ಇವೆಲ್ಲ ಇದು. ಇನ್ನು ಇದು ಬೆಲ್ಲ, ನನಗೆ ಗಾರ್ಡನ್ಗೆ ಬೇಕು ಅಂತ ಅಂದ್ಬಿಟ್ಟು ಇದು ಪುಡಿ ಬೆಲ್ಲ ತಗೊಬಂದಿದ್ದೀನಿ ನಾನು. ಲಿಕ್ವಿಡ್ ಎಲ್ಲ ಮಾಡೋದಕ್ಕೆ ಬೇಕು ನನಗೆ ಗಾರ್ಡನ್ಗೆ ಅಂದ್ಬಿಟ್ಟು. ನೋಡಿ, ಇದು ಪುಡಿ ಬೆಲ್ಲ, ಇದು 30 ರೂಪಾಯಿ, ಅರ್ಧ ಕೆಜಿ ಇದು 30 ರೂಪಾಯಿ. ಇನ್ನು ಮೇನು ನೋಡಿ, ಇದು ಸ್ಪೂನು 12 ರೂಪಾಯಿ, ಇಲ್ಲೇ ಇದೆ ನೋಡಿ, 12 ರೂಪಾಯಿ. ಇದು ಬೌಲು ಬಾಳೆ ಎಲೆ ಥರ ತುಂಬ ಚೆನ್ನಾಗಿದೆ. ನನಗೆ ವಿಡಿಯೋಗೆಲ್ಲ ಬೇಕು ಅಂತ ಅಂದ್ಬಿಟ್ಟು ತಗೊಬಂದೆ. 29 ರೂಪಾಯಿ ರೇಟು ನೋಡಿ, ಇದ್ರ ಮೇಲೇ ಹಾಕಿದ್ದಾರೆ. ಇನ್ನು ಇದು ಅಷ್ಟೇ 29 ರೂಪಾಯಿ. ನೋಡಿ, ಬೌಲ್ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅಲ್ಲಿ DMarಟಲ್ಲಂತೂ ನೋಡಿ, ಇದು ಮಡಕೆದು, ಅಲ್ಲಿ ಇರೋದೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಅಂದರೆ ಎರಡು ತಗೊಬಂದೆ, ಇದು 50 ರೂಪಾಯಿ. ನಾನು ಎರಡು ತಗೊಬಂದೆ 100 ರೂಪಾಯಿ ಕೊಟ್ಟು. ನೋಡಿ, ತುಂಬ ಚೆನ್ನಾಗಿದೆ ಇದು. ಮತ್ತು ಇನ್ನು ನೋಡಿ, ಇದೆಷ್ಟು ನೋಡಿ, ಇದು ಅಷ್ಟೇ, ಇದು 13 ರೂಪಾಯಿ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಎರಡು ತೊಗೊಬಂದಿದ್ದೀನಿ ನೋಡಿ, ನನಗೆ ವಿಡಿಯೋಗೆಲ್ಲ ಬೇಕು ಅಂದ್ಬಿಟ್ಟು ನಾನು ಎರಡು ತೊಗೊಬಂದಿದ್ದೀನಿ. ಮತ್ತು ಇನ್ನು ಬೌಲು, ನಾನು ಈ ಥರ ಬೌಲು ತುಂಬ ಹುಡುಕ್ತಾ ಇದ್ದೆ, ಹಾಗಾಗಿ 49 ರೂಪಾಯಿ ಇದು. ನೋಡಿ, ರೇಟ್ ಇಲ್ಲೇ ಹಾಕಿರ್ತಾರೆ ನೋಡಿ. ನಾನು ಎರಡು ತೊಗೊಬಂದಿದ್ದೀನಿ ನೋಡಿ. ಕುರ್ಕುರೆ ಇದು 20 ರೂಪಾಯಿ ಇರೋದು ಪ್ರೈಸ್ ಅಂಗಡಿನಲ್ಲೆಲ್ಲ, ಅಲ್ಲಿ ನಮಗೆ ಸಿಕ್ಕಿದ್ದು 12 ರೂಪಾಯಿ. ನಾವು ಹಂಗಾಗಿ ಒಂದು 3 ಕುರ್ಕುರೆ ತೊಗೊಬಂದಿದ್ದೀವಿ ನೋಡಿ, 3 ತೊಗೊಬಂದ್ವಿ. ಇಷ್ಟೇ DMart shopping ನಮ್ಮದು. ಅಂದರೆ ನಾವು ಈ ಸರಿನೇ ಎಷ್ಟು ಕಡಿಮೆ ತೊಗೊಬಂದಿರೋದು, ಫಸ್ಟಿಗೆಲ್ಲ ಜಾಸ್ತಿನೇ ತೊಗೊಂಡು ಬರ್ತಾಯಿದ್ದೆ. ಈ ಸತಿ ನಮ್ಮನೆಯವರು ಬೇರೆ ಬಂದಿರಲಿಲ್ಲ, ಹಂಗಾಗಿ ಬಸ್ಸಲ್ಲೆಲ್ಲ ಹಿಡ್ಕೊಂಬರೋಕ್ಕಾಗೋದಿಲ್ಲ ಅಂತ ತೊಗೊಬಂದಿದ್ವಿ ಅಷ್ಟೇ. ನೋಡಿ, ಬೌಲಂತೂ ನನಗೆ ತುಂಬಾ ಇಷ್ಟ ಆಯ್ತು, ಈ ಬೌಲ್ಗಳಂತೂ ತುಂಬಾ ಇಷ್ಟ ಆಯಿತು. ಇದು ಮತ್ತು ಇದು ನೋಡಿ, ಇವು ಮಡಕೆವು ತುಂಬ ಚೆನ್ನಾಗಿದೆ. ಆ ಹೋದ್ ಸರಿ ಹೋದಾಗ ನಮ್ಮ ಮನೆಯವ್ರು ತಗೋ ಅಂದರು, ಆದರೂ ನಾನೇ ತಗೊಳ್ಳೇ ಇಲ್ಲ. ಈ ಸರಿ ತುಂಬ ಚೆನ್ನಾಗಿದೆ ಡಿಸೈನು ನೋಡಿ, ಇದೇ ಒಂಥರ ಇದೆ, ಇದೇ ಒಂಥರ ಡಿಸೈನ್ ಚೆನ್ನಾಗಿದೆ. ಬೌಲ್ಗಳೆಲ್ಲ ಚೆನ್ನಾಗಿದ್ದಾವೆ DMarಟಲ್ಲಿ.
ಈ ನಮ್ಮ ಶಾಪಿಂಗ್ ಎಲ್ಲ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ನಮಗೆ. ಧನ್ಯವಾದಗಳು.